ನಮಸ್ಕಾರ. ಇವತ್ತು thirty first seventh two thousand Karnataka ಸರ್ಕಾರದ ಆದೇಶದ ಮೇರೆಗೆ, ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಮೈಸೂರಿಂದ ವೈದ್ಯರ ತಂಡವನ್ನು ಇವತ್ತು ವಯನಾಡು ಕೇರಳಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಆ ವಯನಾಡಲ್ಲಿ ಬಳಸಬೇಕಾದಂಥ ಎಲ್ಲ ಸಲಕರಣೆಗಳ ಜೊತೆಲಿ ನಮ್ಮ ಡಾಕ್ಟ್ರು ಹೇಳಿ ಸರ್, ಪರಿಚಯ ಮಾಡ್ಕೊಳ್ಳಿ.
ಡಾಕ್ಟರ್ ಶ್ರೀನಿವಾಸ್, ನನ್ನ ಹೆಸರು doctor Srinivas, I am senior surgeon.
ಡಾಕ್ಟರ್ Srinivas,
Doctor Nageswara, doctor Nageswara, doctor Seshadri,
Nageswara Nageswara Rao, doctor Nageswara Rao, physician.
Ramesh Pharmacy officer ಎಲ್ಲರೂ ಕೂಡ ತಂಡ ಈ ವಯನಾಡಿಗೆ ಹೋಗ್ತಾ ಇದ್ದೇವೆ.
doctor Umesh.
ಸರ್ಕಾರ ಏನು ನಿರೀಕ್ಷೆ ಮಾಡಿದೋ ಆ ಪ್ರಕಾರವಾಗಿ ಎಲ್ಲ ಸಲಕರಣೆ ಜೊತೆ ಹೋಗಿ ತುಂಬ ಚೆನ್ನಾಗಿ ಯಾವುದೇ ಜನಕ್ಕೆ ತೊಂದರೆ ಆಗದಂಗೆ ನಮ್ಮ ಕರ್ನಾಟಕದಿಂದ ಏನೇನು ಮಾಡ್ಬೋದು ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಮೈಸೂರು ಜಿಲ್ಲಾಡಳಿತ ವತಿಯಿಂದ ಈ ಒಂದು ತಂಡವನ್ನು ಇವತ್ತು.
ರವಿಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ, ಎಚ್ ಡಿ ಕೋಟೆ. ಸೊ ತಾವು ಮಾಧ್ಯಮದಲ್ಲಿ ನೋಡಿದಾಗೆ ಮೇಪಾಡು.
ಕೋಳಿ ನೋಡಕ್ಕಾಗಲ್ಲ, ಆರೋಗ್ಬಿಡ್ತದ. ದನ ಕುರಿ ಹೆಂಗೋ ನೋಡ್ಕೋತೀವಿ, ಕೋಳಿ ಯಾರು ಕಟ್ಕೊಂಡು ನಾವೇನು ಮಾಡಕ್ಕಾಗಲ್ಲ. ಓಕೆ, ಮೂವ್ ಮಾಡಿ. Okay, bye sir, take care. Ravikumar sir.